ಲೋಕಸಭಾ ಚುನಾವಣೆಯ ಕಾವು ಈಗ ತುಂಬಾ ಜೋರಾಗ್ತಾ ಇದೆ. ಕೇಂದ್ರದ ಬಿಜೆಪಿ ನಾಯಕ ಅಮಿತ್ ಶಾ ಈಗಾಗಲೇ ಬೆಂಗಳೂರಿಗೆ ಆಗಮಿಸಿ ಸಭೆ ಮೇಲೆ ಸಭೆ ಮಾಡ್ತಾ ಇದ್ದಾರೆ. ಇವತ್ತು ಮೂರು ವಿಶೇಷವಾದಂತಹ ಸಭೆಯನ್ನ ಅಮಿತ್ ಶಾ ಮಾಡಿದ್ರು. ಒಂದು ಬಿಜೆಪಿ ನಾಯಕರ ಜೊತೆಗೆ ನಡೆದಂತಹ ಸಭೆ, ಅದರ ಜೊತೆಗೆ ಜೆ ಡಿ ಎಸ್ ಹಾಗೂ ಬಿಜೆಪಿ ನಾಯಕರ ಸಮನ್ವಯ ಸಭೆ, ಹಾಗೆ ಎಲ್ಲೆಲ್ಲಿ ಬಂಡಾಯ ಇದೆ, ಎಲ್ಲೆಲ್ಲಿ ರಿಸ್ಕ್ ಇದೆ ಅಂತ ಕ್ಷೇತ್ರಗಳ ಸಭೆಯನ್ನು ಕೂಡ ಮಾಡಿದ್ರು. ಜೊತೆಗೆ ಒಂದು ವಿಶೇಷವಾದಂತಹ ಮೆಸೇಜ್ ಅನ್ನ ಕೂಡ ಕೊಟ್ಟರು. ಹಾಗಾದ್ರೆ ಅಮಿತ್ ಶಾ ರಣತಂತ್ರ ಮತ್ತು ಸಭೆ ಹೇಗಿತ್ತು, ಈ ಸ್ಟೋರಿಲಿ ನೋಡೋಣ.
यहाँ पर जो सरकार बनी है वो सरकार कर्नाटक के हित में, डेवलपमेंट के हित में काम नहीं कर।
ಬರಗಾಲದ ಪರಿಹಾರ ಕೊಟ್ಟಿದ್ದಾರೆ. What moral right he has vote ಕೇಳಕ್ಕೆ? ಕರ್ನಾಟಕದ ಜನತೆ ವೋಟ್ ಕೇಳಕ್ಕೆ ಯಾವ ಮಾರಲ್ ರೈಟ್ ಇದೆ?
ನಾಳೆ ದಿನ ದೆಹಲಿ ಬರಬೇಕು, ನಿಮ್ಮ ಹತ್ರ ನಾನು ಮಾತಾಡ್ತೀನಿ ಅಂತ ಹೇಳಿದ್ರು.
ವಿರೋಧಿಗಳಿಗೆ ತಿರುಗೇಟು, ದೋಸ್ತಿಗೆ ಬೆಂಬಲದ ಬೂಸ್ಟ್, ಮುನಿಸಿಗೋ ಮದ್ದು, ಟಿಕೆಟ್ ವಂಚಿತರ ಕೋಪಕ್ಕೋ ಕಡಿವಾಣ. ಅಖಾಡ ರಂಗೇರಿದೆ. ಲೋಕಯುದ್ಧದಲ್ಲಿ ಕರುನಾಡ ಸಮರ ಕಾದ ಕಾವಲಿಯಂತಾಗಿದೆ. ಇನ್ನೇನು ಕೆಲವೇ ದಿನಗಳು ಉರುಳಿದ್ರೆ ಸಾಕು, ರಾಜ್ಯದಲ್ಲಿ ಮೊದಲ ಹಂತದ ಮತದಾನ ಶುರುವಾಗುತ್ತೆ. ಹೀಗಾಗಿ ಹೆಚ್ಚಿನ ಸೀಟು ಗೆಲ್ಲೋಕೆ ಕಾಂಗ್ರೆಸ್ ಹಾಗೂ ಬಿಜೆಪಿ ಜೆಡಿಎಸ್ ದೋಸ್ತಿಗಳು ತಂತ್ರ ಪ್ರತಿತಂತ್ರದಲ್ಲೇ ಮುಳುಗಿ ಹೋಗಿದ್ದಾರೆ. ಇಷ್ಟೇ ಅಲ್ಲ, ಅತಿರಥರ ಮೂಲಕ ಮತ ಶಿಕಾರಿಗೆ ರಣಕಹಳೆ ಮೊಳಗಿಸಿದ್ದಾರೆ. ಚುನಾವಣೆ ಘೋಷಣೆ ಬಳಿಕ ಮೊದಲ ಬಾರಿಗೆ ಕರ್ನಾಟಕಕ್ಕೆ ಎಂಟ್ರಿ ಕೊಟ್ಟಿರೋ ಚುನಾವಣಾ ಚಾಣಕ್ಯ ಅಮಿತ್ ಶಾ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆಲ್ಲುವ ಸಲುವಾಗಿ ದೋಸ್ತಿಗಳಿಗೆ ಬೂಸ್ಟ್ ನೀಡಿದ್ದಾರೆ. ಕರುನಾಡ ಕುರುಕ್ಷೇತ್ರದಲ್ಲಿ ಕೇಸರಿ ಚಾಣಕ್ಯ ರಣತಂತ್ರ, ದೋಸ್ತಿಗಳ ಜೊತೆ ಮೀಟಿಂಗ್, ಚುನಾವಣಾ ತಂತ್ರಗಾರಿಕೆ. ಬೆಂಗಳೂರಿಗೆ ನಿನ್ನೆಯೇ ಎಂಟ್ರಿ ಕೊಟ್ಟಿರುವ ಅಮಿತ್ ಶಾ ಬೆಳಗ್ಗೆಯಿಂದಲೇ ಬಿಜೆಪಿ ಜೆಡಿಎಸ್ ನಾಯಕರ ಜೊತೆ ಜಂಟಿ ಸಭೆ ನಡೆಸಿದ್ರು. ಸಭೆಯಲ್ಲಿ ಬಿಜೆಪಿಯ ಹದಿನೈದು, ಜೆಡಿಎಸ್ನ ಎಂಟು ಮುಖಂಡರು ಭಾಗಿಯಾಗಿದ್ರು. ಸಭೆ ಆರಂಭಕ್ಕೂ ಮುನ್ನ ಅಮಿತ್ ಶಾ ಕುಮಾರಸ್ವಾಮಿ ಆರೋಗ್ಯ ವಿಚಾರಿಸಿದ್ರು. ಆಗ ದಳಪತಿ ನಾನು ಚೆನ್ನಾಗಿದ್ದೀನಿ ಅಂತ ಉತ್ತರಿಸಿದ್ದಲ್ಲದೆ ರಾಜ್ಯದಲ್ಲಿನ ಚುನಾವಣೆ ಕಾವು ಹೇಗಿದೆ ಅನ್ನೋದನ್ನ ವಿವರಿಸಿದ್ರು. ನಂತರ ದೋಸ್ತಿ ನಾಯಕರಿಗೆ ಅಮಿತ್ ಶಾ ಕೆಲವೊಂದಿಷ್ಟು ಸಲಹೆ ನೀಡಿದ್ರು. ಹಾಗಾದ್ರೆ ಅಮಿತ್ ಶಾ ಕೊಟ್ಟ ಸಲಹೆ ಏನು ಅಂತ ನೋಡೋದಾದ್ರೆ, ಗೆಲುವಿಗಾಗಿ ಸಲಹೆ ನೀಡಿರೋ ಅಮಿತ್ ಶಾ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಒಟ್ಟಾಗಿ ಹೋಗಬೇಕು ಅಂತ ಹೇಳಿದ್ದಾರೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ಗೆಲ್ಲಲು ಹೋರಾಟ ಮಾಡಬೇಕು ಎಂದಿರೋ ಚಾಣಕ್ಯ ಎರಡ್ ಸಾವಿರದ ಹದಿನೆಂಟರ ವಿಧಾನಸಭೆ ಫಲಿತಾಂಶವನ್ನು ನೆನಪಿಸಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಬಿಜೆಪಿ ಜೆಡಿಎಸ್ ಪ್ರತ್ಯೇಕ ಸ್ಪರ್ಧೆಯಿಂದ ಕಾಂಗ್ರೆಸ್ಗೆ ಲಾಭವಾಯಿತು. ಹೀಗಾಗಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಆದ ಗೊಂದಲ ಮತ್ತೆ ಆಗದಂತೆ ನೋಡಿಕೊಳ್ಬೇಕು. ಸಾಧ್ಯವಾದರೆ ಎಲ್ಲೆಲ್ಲಿ ಸಮಾವೇಶ, ರೋಡ್ ಶೋ ಅಗತ್ಯವಿದೆಯೋ ಅದನ್ನ ಪಟ್ಟಿ ಮಾಡಿ ತಿಳಿಸಿ ಅಂತ ಬಿಜೆಪಿ ಜೆಡಿಎಸ್ ಮುಖಂಡರಿಗೆ ಸೂಚಿಸಿದ್ದಾರೆ. ಜಂಟಿ ಸಭೆ ಬಳಿಕ ಅರಮನೆ ಮೈದಾನದಲ್ಲಿ ಐದು ಕ್ಷೇತ್ರಗಳ ಪ್ರಮುಖರ ಸಮಾವೇಶ ನಡೆಸಿದರು. ಬೆಂಗಳೂರು ಉತ್ತರ, ದಕ್ಷಿಣ, ಕೇಂದ್ರ, ಗ್ರಾಮಾಂತರ ಮತ್ತು ಚಿಕ್ಕಬಳ್ಳಾಪುರ ಕ್ಷೇತ್ರಗಳ ಪ್ರಮುಖರ ಜೊತೆ ಸಭೆ ನಡೆಸಿದ್ರು. ಬಳಿಕ ಮಾತನಾಡಿದ ಅಮಿತ್ ಶಾ ಕಾಂಗ್ರೆಸ್ ವಿರುದ್ಧ ಗುಡುಗಿದ್ರು.
यहाँ पर जो सरकार बनी है वो सरकार कर्नाटक के हित में, डेवलपमेंट के हित में काम नहीं कर रही। मुख्यमंत्री और उप मुख्यमंत्री हर रोज एक अपनी कुर्सी बचाने में लगा है और दूसरा कुर्सी छीनने में लगा है। किसी को कर्नाटक की जनता का ध्यान नहीं है।
ಬಂಡಾಯ ಶಮನಕ್ಕೂ ಮುಂದಾದ ಶಾ ಈಶ್ವರಪ್ಪಗೆ ಫೋನ್ ಕರೆ. ಶಿವಮೊಗ್ಗದಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿಯಲು ಈಶ್ವರಪ್ಪ ಸಜ್ಜಾಗಿದ್ದಾರೆ. ಇದು ಬಿಜೆಪಿಗೆ ತಲೆಬಿಸಿ ತಂದಿದೆ. ಹೀಗಾಗಿ ಖುದ್ದು ಅಮಿತ್ ಶಾ ಫೀಲ್ಡ್ಗಿಳಿದಿದ್ದು ಈಶ್ವರಪ್ಪ ಬಂಡಾಯ ಶಮನಕ್ಕೆ ಮುಂದಾಗಿದ್ದಾರೆ. ಈಶ್ವರಪ್ಪಗೆ ಕರೆ ಮಾಡಿರುವ ಅಮಿತ್ ಶಾ ನಾಳೆ ದೆಹಲಿಗೆ ಬನ್ನಿ ಎಂದಿದ್ದಾರೆ. ಶಾ ಕರೆಗೆ ಸಕಾರಾತ್ಮಕವಾಗಿ ಸ್ಪಂದಿಸಿರೋ ಕೆಎಸ್ಇ ದೆಹಲಿಗೆ ಬರ್ತೀನಿ, ಆದರೆ ನನ್ನ ನಿರ್ಧಾರದಲ್ಲಿ ಬದಲಾವಣೆ ಇಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳಿದ್ದಾರೆ.
ನಾಳೆ ದಿನ ದೆಹಲಿ ಬರಬೇಕು, ನಿಮ್ಮ ಹತ್ರ ನಾನು ಮಾತಾಡ್ತೀನಿ ಅಂತ ಹೇಳಿದ್ರು. ನಾನು ನಿಮ್ಮ ದೊಡ್ಡೋರಿದ್ದೀರಿ, ದೊಡ್ಡೋರ ಮಾತನ್ನು ನಾನು ಮೀರದೆ ಮೀರದೆ ಅನ್ನೋಂಥ ಭಾವನೆ ಬರಬಾರ್ದು. ನಾನು ಖಂಡಿತ ದೆಹಲಿಗೆ ಬರ್ತೀನಿ. ದೆಹಲಿ ಬಂದಾಗಲೂ ಕೂಡ ನನ್ನ ಚುನಾವಣೆಯಿಂದ ವಾಪಸ್ ತಗೊಳ್ಳಿ ಅನ್ನೋಂಥ ನೀವು ಸೂಚನೆ ಕೊಡಬೇಡಿ, ಕೊಟ್ಟರೆ ಮಾತ್ರ ಸಮಸ್ಯೆ ಆಗುತ್ತೆ ಅಂದೆ. ಯಾವ ಕಾರಣಕ್ಕೂ ಕೂಡ ಚುನಾವಣೆಯಲ್ಲಿ ನಾನು ನಿಲ್ಲೋನೆ, ಮತ್ತಿದನ್ನು ಹೇಳ್ತೀನಿ. ನಾಳೆ ಬೆಳಗ್ಗೆನೇ ರಾಜ್ಯ ಅಧ್ಯಕ್ಷರ ಬದಲಾವಣೆ ಮಾಡಿದ್ರೆ ನಾನು ಚುನಾವಣೆಗೆ ನಿಲ್ಲಲ್ಲ. ನಾಳೆ ಬೆಳಗ್ಗೆನೇ ರಾಜ್ಯ ಅಧ್ಯಕ್ಷರ ಬದಲಾವಣೆ ಮಾಡಿದ್ರೆ ನಾನು ಚುನಾವಣೆಗೆ ನಿಲ್ಲಲ್ಲ. ನನ್ನ ಉದ್ದೇಶ ಪಕ್ಷ ಸರಿಯಾಗಬೇಕು. ಚುನಾವಣೆ ನಂತರ ಮಾಡ್ತೀನಿ ಅಂತಂದರೆ ನಾನು ಚುನಾವಣೆ ನಂತರ ನಾನು ನಿಲ್ತೊಂಡು ಬರ್ತೀನಿ, ಯೋಚನೆ ಮಾಡ್ತೀನಿ. ಈ ಚುನಾವಣೆ ನಿಲ್ಲೋನೆ, ಚುನಾವಣೆ ನಂತರ ತೊಗೊಂಡು ಏನು ಮಾಡಲಿ, ಹಾಳಾಗೋದ್ಮೇಲೆ ಪೂರ ಯಾವುದನ್ನು ರಿಪೇರಿ ಮಾಡ್ತಾ ಹೋಗಲಿ ನಾನು.
ಅಮಿತ್ ಶಾ ರಾಜ್ಯ ಭೇಟಿಗೆ ಕಿಡಿಕಾರಿದ ಸಿಎಂ ಸಿದ್ದರಾಮಯ್ಯ, ನಮಗೆ ಬರ ಪರಿಹಾರ ಕೊಟ್ಟಿಲ್ಲ, ಮತ ಕೇಳೋಕೆ ಅವರಿಗೆ ಯಾವ ನೈತಿಕ ಹಕ್ಕಿದೆ ಅಂತ ಖಾರವಾಗಿ ಪ್ರಶ್ನಿಸಿದ್ರು.
ಅಮಿತ್ ಶಾ ಅವರು high level committee, high power committee ಅಧ್ಯಕ್ಷರು ಬರಗಾಲದ ಪರಿಹಾರ ಕೊಟ್ಟಿದ್ದಾರ? What moral right he has? Vote ಕೇಳಕ್ಕೆ, ಕರ್ನಾಟಕದ ಜನರು ವೋಟ್ ಕೇಳಕ್ಕೆ ಯಾವ ಮಾರಲ್ ರೈಟ್ ಇದೆ?
ಕರುನಾಡಿನಲ್ಲಿ ಹೆಚ್ಚಿನ ಸೀಟು ಗೆಲ್ಲೋಕೆ ಅಂತಾನೆ ಕೇಸರಿ ಪಡೆ ಚಾಣಕ್ಯ ಅಸ್ತ್ರ ಹೂಡಿದೆ. ಈ ಮೂಲಕ ಬಿಜೆಪಿಯಲ್ಲಿನ ಬೇಗುದಿಗೂ ಬ್ರೇಕ್ ಹಾಕೋಕೆ ಮುಂದಾಗಿದೆ. ಆದ್ರೆ ಕಾಂಗ್ರೆಸ್ ಅಮಿತ್ ಶಾ ಎಂಟ್ರಿಗೆ ಬರ ಪರಿಹಾರದ ಚೆಕ್ಮೇಟ್ ಇಟ್ಟು ಕೌಂಟರ್ ಅಟ್ಯಾಕ್ ಮಾಡ್ತಾ ಇದೆ. Bureau report, T V nine.